Hi guys, welcome back to my channel. So ಇವತ್ತು ಹಬ್ಬದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಹಬ್ಬ. ಸೊ ಅದಕ್ಕೆ ನಮ್ಮಕ್ಕ ಇಲ್ಲೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಹಾಕ್ತಾರೆ ಈಗ. ಆ್ಯಂಡ್ ಇಲ್ಲಿ ನಮ್ಮಮ್ಮ ನಾನೇ ರಂಗೋಲಿ ಹಾಕ್ತೀನಿ ಅಂತ ಹಾಕ್ತೈತೆ ಅಳಿಸಿ ಅಳಿಸಿ. ನಮ್ಮಮ್ಮ ಎಲ್ಲ ರಂಗೋಲಿ ಮರ್ತೋಗ್ಬಿಟ್ಟೈತೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಬೆಳಗ್ಗಿನ ಈ ನೇಚರ್ ನೋಡೋದಕ್ಕೆ ಒಂಥರ ಚೆಂದ. ಆ್ಯಂಡ್ ನಾವು ಏನು ತಲೆಗೆಲ್ಲ ಮಸಾಜು ಮತ್ತು ಫೇಸ್ಗೆ ಮಸಾಜೆಲ್ಲ ಮಾಡಿಕೊಂಡು, ಆಯಿಲ್ ಮಸಾಜು. ಸೊ ಇವಾಗ ಸ್ನಾನ ಮಾಡಬೇಕು. ಇಲ್ಲಿ ನಮ್ಮ ಮಾವನ ಹೆಂಡ್ತಿ ಎಲ್ಲ ತಂಬಿಟ್ಟೆಲ್ಲ ಕಲಸಿ ಆರತಿ ರೆಡಿ ಮಾಡ್ತಾ ಇದ್ದಾರೆ ಸ್ನಾನ ಮಾಡಿಕೊಂಡು. ಇವಾಗ ನಾನು ಸ್ನಾನ ಮಾಡಬೇಕು. ಇಲ್ಲಿ ನನ್ನ ಮಗಳು ನಿಂತ್ಕೊಂಡು ಏನೋ ಕಿತಾಪತಿ ಮಾಡ್ತಾ ಇದ್ದಾಳೆ. ಸೊ ಈಗ ಎಡಿಟ್ ಮಾಡುವಾಗ ಗೊತ್ತಾಯಿತು. ಆ್ಯಂಡ್ ಈಗ ಅವಳದು ಕೂಡ ಮಕ್ಕಳದೆಲ್ಲ ಸ್ನಾನ ಆಯಿತು, ಅವ್ರ ದೊಡ್ಡಪ್ಪರದು ಸ್ನಾನ ಆಯಿತು, ರೆಡಿ ಆದರು. ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋದರು. ಆ್ಯಂಡ್ ಇಲ್ಲಿ ನಮ್ಮದು ಕೂಡ ಸ್ನಾನ ಎಲ್ಲ ಆಯಿತು. ಈಗ ಪೂಜೆ ಮಾಡಬೇಕು. ಆ್ಯಂಡ್ ಹಳ್ಳಿ ಕಡೆ ಅಂತಂದರೆ ಇದೆಲ್ಲ ಫಸ್ಟು ಮನೆಗೆಲ್ಲ ಪೂಜೆ ಮಾಡಿ ಆಮೇಲೆ ಆರತಿ ತಗೊಂಡು ಹೋಗಬೇಕು ದೇವಸ್ಥಾನಕ್ಕೆ. ಸೊ ಇಲ್ಲಿ ಕಂಪ್ಲೀಟಾಗಿ ಎಲ್ಲ ರೆಡಿಯಾಗಿದೆ, ನಾವು ಕೂಡ ರೆಡಿಯಾಗಿದ್ದೀವಿ. ಆ್ಯಂಡ್ ಈಗ ಮನೆ ದೇವ್ರಿಗೆ ಪೂಜೆ ಮಾಡಬೇಕು. ಇಲ್ಲಿ ನಮ್ಮ ಮಾವ ಹೂವು ತೊಗೊಂಬಂದಿತ್ತು, ಮಲ್ಲಿಗೆ ಹೂವು ತುಂಬ ಚೆನ್ನಾಗಿತ್ತು. ಬಟ್ ಅರಳ್ಬಿಟ್ಟಿತ್ತು ಜಾಸ್ತಿ. ಆ್ಯಂಡ್ ಇಲ್ಲಿ ನನ್ನ ಮಗಳು ಒಂದು ರೌಂಡು ಬೈಕಲ್ಲಿ ಸುತ್ತಾಡ್ಕೊಂಬಂದ್ಲು, ಬಿಸಿಲ ಅಲ್ವಾ, ಮತ್ತೆ ವಾಪಸ್ ಕರ್ಕೊಂಬಂದರು. ಇಲ್ಲಿ ನಮ್ಮ ಮಾವನ ಹೆಂಡ್ತಿ ಪೂಜೆ ಮಾಡ್ತಾಯಿದ್ದಾರೆ. ಸೊ ಈಗ ನಾನು ಪೂಜೆ ಮಾಡಬೇಕು. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ.
ಎಲ್ಲರ ಯಾತ ಮಾತಾಡ ಭಾಷಣ ಮಾಡೋಣ ಪೂರ್ತಿ ತೆರಲ ಕೆಂಪು.
ಅಲ್ಲೋಗ. ಒಂಚೂರು ಬಟ್ಟಕ್ಕೆ.
ಇವರು ನಮ್ಮ ಮನೆಯವರು ಡಿಗ್ರಿ ಮಾಡ್ಯಾರೆ. ಇವರು MA M.Com complete ಮಾಡ್ತಾ ಇದ್ದಾರೆ.
ಪಾಸ್ ಆಗಿಲ್ಲ.
ಇವರು M.Com ದಯವಿಟ್ಟು ಕಂಪ್ಲೀಟ್ ಮಾಡ್ಯಾರೆ.
ಇಲ್ಲ, ಪಾಸ್ ಆಗಿಲ್ಲ, ರಿಸಲ್ಟ್
ಇನ್ನು ಎಕ್ಸಾಮ್ ನಾಗ ಇನ್ನು ಎರಡು ಬರೀಬೇಕು. ಏನ್ ರಿಸಲ್ಟ್ ಬಂದಿತ್ತ ಗೊತ್ತಿಲ್ಲ.
ಬಂದಾಗ ಬಂದಾಗ
ಬಂದಾಗ ಗೊತ್ತಾಗುತ್ತೆ.
ನಿಂತ್ಕೊಳ್ರಿ ಇಬ್ರು. ಯಾವಾಗಮ್ಮ ನೀನು? ಇನ್ನೊಂದಿಲ್ಲ, ಹೊರಗೈತೆ ಚೋಟು.
ಇನ್ನೊಂದು ದಯವಿಟ್ಟು ಅದು ಹೊರಬಿಡ್ಬಿಟ್ಟಿದೆ, ಬೇಜಾರಾಗಬೇಡ್ರಿ.
ಬರ, ನೀನ್ ಬರ, ನೀನ್ ಬರಮ್ಮ. ಮೂಡ್ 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 ಬರಮ್ಮ, ನೀನ್ ಬರಮ್ಮ. ಇನ್ನೊಂದು ಬಂದು ಎಂಟ್ರಿ ಕೊಡ್ತು.
ಮಾವಿನಕಾಯಿ ಯಾವಾಗ ಬಂದ್ ಬಿಡ್ತಾವ?
ನಮ್ದೊಂದು ಬಂದಿದ್ದು ಇವಳು ಕಿತ್ಬೇಕಾಯ್ತಾನೆ ಎರಡು ಹೂವನ.
ಏ, ಅದೆಲ್ಲ ಮಾಡ್ಕೊಳತ್ತೆ.
ಬಟ್ಟೆ.
ಅಲ್ಲೋಡಲ್ಲಿ ನಿನ್ ಲಂಗ ಹಾಕ್ದಂಗ ಬಂದಂಗ ನಿಂತ್ಕೊಂಡ್ರೆ ಹಂಗೆ.
ನಗು. ಹಾ.
ಅಲ್ಲ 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 ಅಲ್ಲ.
ಯಾರಮ್ಮ ಯಾರಪ್ಪ?
ಇಲ್ಲ ಇಲ್ಲ ಇಲ್ಲ. ಮೊಬೈಲ್ ಇಟ್ಕಮಕ್ಕ.
ನೀನ್ ರೀಲ್ಸ್ ಮಾಡ್ತೀಯನಪ್ಪ?
ನಿಮ್ಗೆ ಆಡ್ಕೊಂಡು ಆಗುತ್ತ ಕಣಮ್ಮ ಗುಡಿ ತಕ್ ಬಂದಾಗ.
ಪಾಪ, ರೀಲ್ಸ್ ಮಾಡ್ತೀನಿ ನೀನ್ ದೊಡ್ಡನಾದ್ಮೇಲೆ.
ಅವ್ರಿಗೆ ಮೊಬೈಲ್ ಕೊಟ್ರೆ ಸಾಕು ಅವ್ರಿಗೆ.
ಅಲ್ಲ, ಫೋಸ್ ಕೊಡೋದು.
ಈಗ 2 ತಿಂಗಳಾಗೈತೆ. ಇದು ಚಿಕ್ಕ ಇದು ಹೆಂಗ್ ಚಿಕ್ಕ ಇದು.
ಸುಮ್ಮನಿರಮ್ಮ ನೀನಂತ.
ಏ, ನೀನು ಉಂಬಲ್ಲ ಮಜಣ. ಎಲ್ಲ ಹೊರಗೆ ಇನ್ನೊಂದು ಆರತಿ ಬೆಳಗತಕ್ಕ ಹೊರಗೆ.
ನಾವು ಹೋಗಿ ಈಗ ಫಸ್ಟ್ನೇ ಆರತಿನ ಎಲ್ಲ ಮಾಡ್ಕೊಂಬಂದ್ವಿ. ಈಗ ಎರಡನೇ ಆರತಿ ತೊಗೊಂಡೋಗೋಣ ಅಂತೇಳಿ ಮನೆಗೆ ಬಂದ್ವಿ. ಹಾಗೆ ನಾನು ಸ್ಯಾರಿ ಕೂಡ ಚೇಂಜ್ ಮಾಡಿದೆ. ತುಂಬಾ ಸೆಕೆ ಸೆಕೆ ಆಗ್ತಾಯಿತ್ತು, ಹಾಗಾಗಿ ಸ್ವಲ್ಪ ಸ್ಮೂತ್ ಸ್ಯಾರಿ ಹಾಕ್ಕೊಂಡೆ. ಆ್ಯಂಡ್ ಇಲ್ಲಿ ಎರಡನೇ ಆರತಿ ತೊಗೊಂಡು ಬಂದ್ವಿ. ಇದು ಊರು ಮುಂದೆ ಇರುವಂಥ ದೇವಸ್ಥಾನ. ಫಸ್ಟ್ ನಾವು ಆರತಿ ಮಾಡಿದ್ದು ಅಲ್ಲಿ ಹೊಲ್ದ ಹತ್ರ ಇದೆ, ಅಲ್ಲಿಗೆ ಹೋಗಿದ್ವಿ. ಇದು ಎರಡನೇ ದೇವಸ್ಥಾನ. ಇದಕ್ಕೆ 48 ದಿನ ಎಲ್ಲರೂ ನಾನ್ ವೆಜ್ ತಿಂದಿರಲಿಲ್ಲ. ಸೊ ಎಲ್ಲ ಕಟ್ಟುನಿಟ್ಟಾಗಿ ಪೂಜೆ ಮಾಡಿದರು 48 ದಿವಸ. ಇವಾಗ ಕೋಣನ ಕಡಿತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ ಪೂಜೆನ. ಆ್ಯಂಡ್ ಚೆನ್ನಾಗಾಯಿತು ಎಲ್ಲ. ಇಲ್ಲೆಲ್ಲ ಹಾಡೆಲ್ಲ ಹೇಳ್ತಾಯಿದ್ದಾರೆ. ಈಗ ಎಲ್ಲ ಅಡುಗೆ ಮಾಡೋದಕ್ಕೆ ಸೇವೆ ಮಾಡ್ತಾರೆ ಇವತ್ತು. ಏನು ಕೋಣನ ಕಡಿದ್ಬಿಟ್ಟು ಅದೇನೇನೋ ಎಲ್ಲ ಅಡುಗೆ ಮಾಡಿ ಊರವ್ರಿಗೆಲ್ಲ ಹಾಕ್ತಾರೆ.
ಬಾಯ್. ಹಾ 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 ಚಾಕೆ ಎರಡು ತತ್ಯಾ ಕೊಡಿಸ್ದಂಗೆ ನೀನು ತಿಂದಂಗೆ. ಓಯ್.
ಈ ಬೈ
ಬನಹಳ್ಳಿಯಿಂದ ಇಲ್ಲಿಗೆ ಹೆಂಗ್ ಕಾಂಟ್ಯಾಕ್ಟ್ ಆಗಿತ್ತು
ನಾವೆಲ್ಲ ಈ ಸೈಡ್ ಜಾಸ್ತಿ ಮದುವೆ ಆಗಿರೋದು. ನಮ್ಮೂರಲ್ಲೆಲ್ಲ ನಾವು ಈ ಸೈಡ್ ಜಾಸ್ತಿ ಇತ್ಲಾಗೆ ನಾವು ಆಗಿರೋದು.
ಈ ಕಡೆ ಮೊಬೈಲಾಗ ನೋಡು, ತಮಿಳು ಜನದಲ್ಲಿ ಮಾಡ್ತಾರೆ ಒಂದೊಂದು ರಾಶಿ ಚಿಕನ್ ಮಟನ್ ನೋಡಿದೆ ಅದನ್ನ.
ಈ ಹಳ್ಳಿ ಲೈಫ್.
ಸೊ ಇವಾಗ ಆರತಿ ಎಲ್ಲ ಮುಗಿಸ್ಕೊಂಡು ಬಂದು ಅಲ್ಲೇ ದೇವ್ರಿಗೆ ಕೋಳಿ ಕೊಯ್ದ್ವಿ. ಅಲ್ಲಿಂದ ತೊಗೊಂಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿ ನಮ್ಮ ಮಾವ ಕೊಡ್ತಾಯಿದ್ದಾರೆ. ಸೊ ಈಗ ಸಾರು ಮುದ್ದೆ ಎಲ್ಲ ಅನ್ನ ಎಲ್ಲ ಮಾಡಬೇಕು. ಮಳೆ ಬರೋ ಥರ ಇದೆ. ಸೊ ಮೇ ಬಿ ಮಳೆ ಬರ್ಬೋದು ಇವತ್ತು. ಆ್ಯಂಡ್ ಮಳೆ ಬಂದ್ರೂ ಒಂಥರ ತಂಪಾಗಿರುತ್ತೆ ವಾತಾವರಣ. ಆ್ಯಂಡ್ ಇಲ್ಲಿ ನಮ್ಮ ಅಕ್ಕ ಎಲ್ಲ ಸಾರಿಗೆಲ್ಲ ಜೋಡಿಸ್ತಾ ಇದ್ದಾರೆ. ನನ್ನ ಮಗಳು ಇಲ್ಲಿ ಬಂದು ತೀಟ್ಕೆ ಮಾಡ್ತಾ ಇದ್ದಾಳೆ.
ಬರ್ತೈತೆ.
ಮೇಡಮ್ ಅವರೇ, ಯಾವ ತಾವು?
ಮಧ್ಯಾಹ್ನ.
ನಾವ್ ಯಾರು ಹೇಳು?
ಪೆನ್ನಪ್ಪ, ಚಿರತಳ್ಳಿ ಪೆನ್ನಪ್ಪ.
ಇಲ್ಲಿ ಯಾಕೆ ಇದ್ದಾರೆ? ಇಲ್ಲಿ ಯಾಕೆ ಮನೆ ಇದು?
ಪೆನ್ನಪ್ಪಂದು, ನಮ್ಮ ಆಂಟಿದು. ನಮ್ಮ ಆಂಟಿದು.
ಯಾರ ಹೆಸರಿಗೈತೆ?
ಮಂಜುನಾಥ.
ಅವ್ರ ಹೆಸರಿಗೈತೆ?
ಇದಮ್ಮ.
ಅಲ್ಲಿ?
ಅಲ್ಲಿ ನಮ್ಮ ಆಂಟಿದು.
ಓಹೋ.
ಎಲೆಯಲ್ಲಿ ಕೊಡಮ್ಮ, ಕೊಟ್ಟು ಅಡಿಕೆ.
ನೋಡಿದ್ರಲ್ಲ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ನಮ್ಮೂರಲ್ಲಿ ಈ ಥರ ಹಬ್ಬ ಆಯಿತು. ಸೊ ಮಧ್ಯಾಹ್ನ ಆದಷ್ಟು ವೀಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಒಂದು ಸ್ವಲ್ಪ ಜಗಳ ಕೂಡ ಆಯಿತು ಇಲ್ಲಿ ದೇವಸ್ಥಾನದ ಹತ್ರ. ಸೊ ಹಾಗಾಗಿ ನಾನು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನನ್ನ ಲಾಗಲ್ಲಿ ನಾನೇ ಇರಲಿಲ್ಲ, ಯಾಕಂದರೆ ವೀಡಿಯೋ ಮಾಡಿಕೊಡೋರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮಧ್ಯಾಹ್ನ ಸ್ವಲ್ಪ ಜಗಳ ಕೂಡ ಆಯಿತು ದೇವಸ್ಥಾನದ ಹತ್ರ. ಆ್ಯಂಡ್ ನಮ್ಮ ಮಾತೃ ಕ್ಯಾಸ್ಟಲ್ಲಿ, ನಮ್ಮ ಕ್ಯಾಸ್ಟಲ್ಲಿ ಹೆಂಗೆ ಅಂದರೆ, ಯಾವುದೇ ಹಬ್ಬಗಳಾಗಲಿ ಮದುವೆಗಳಲ್ಲಾಗಲಿ ಸ್ವಲ್ಪ ಜಗಳ ಎಲ್ಲ ಇದ್ರೇ ಒಂದು ಕಳೆ ನಮ್ಮ ಕ್ಯಾಸ್ಟಲ್ಲಿ. ಆ್ಯಂಡ್ ನಮ್ಮ ಕ್ಯಾಸ್ಟ್ ಅಂದರೆ ನಮಗೆ ಹೆಮ್ಮೆ ಇದೆ ಹೇಳ್ಕೊಳ್ಳೋದಕ್ಕೆ. ಸೊ ನಮ್ಮದು ಮಾತೃ ಕ್ಯಾಸ್ಟು ಅಂದರೆ ಅಂಬೇಡ್ಕರ್. ಆ್ಯಂಡ್ ಇಲ್ಲಿ ಮಧ್ಯಾಹ್ನ ಎಲ್ಲ ಸ್ವಲ್ಪ ಜಗಳಗಳಾಯ್ತಲ್ವ, ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈಗ ದೇವಸ್ಥಾನದ ಹತ್ರ ಬಂದ್ವಿ. ನಾವು ಆಗಲೇ ಮನೇಲಿ ಊಟ ಮಾಡಿಕೊಂಡು ಬಂದ್ವಿ. ಇಲ್ಲಿ ಹರ್ಸೇವೆ ನಡೀತಾ ಇದೆ. ಇಲ್ಲಿ ಎಲ್ಲ ಫುಲ್ ಗುಂಡು ತುಂಡು ಜೋರಾಗಿದೆ. ಸೊ ಇಲ್ಲ ಅಂಕಲ್ಗಳೆಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಕೂಡ ಸಪೋರ್ಟ್ ಮಾಡಿ. ಮತ್ತೊಂದು ಲಾಗ್ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ bye, take care, lots of love, thanks.